Hi hello welcome to YouTube channel. ಇವತ್ತು ಯಾರಿಗೆ ಬಕ್ರ ಮಾಡ್ತಾ ಇದ್ವಿ ಅಂದ್ರೆ ಬಿಂದು ಮ್ಯಾಮ್ಗೆ ಬಕ್ರ ಮಾಡಿ ಅಂದ್ಬಿಟ್ಟು ರಂಜಿತ್ ಅವರು ನಂಬರ್ ಕೊಟ್ಟಿದ್ದಾರೆ. ಆ, ಇವರಿಗೆ ಬಕ್ರ ಮಾಡಿ, ಅವರು ಬೇಬಿ ಸಿಟ್ಟಿಂಗಿಗೆ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಬಕ್ರ ಆಗ್ತಾರೆ ಅವರು ಅನ್ಸುತ್ತೆ, ಗೊತ್ತಿಲ್ಲ ನನಗೂನು. ನೋಡಿ ಒಂದ್ಸರಿ ಟ್ರೈ ಮಾಡಿ ಅಂದ್ಬಿಟ್ಟು ನಂಬರ್ ಕೊಟ್ಟಿದ್ದಾರೆ. ಹಾಗಾಗಿ ನೋಡೋಣ ಬನ್ನಿ, ಫೋನ್ ಮಾಡೋಣ, ಬಕ್ರ ಆಯ್ತಾರ ಏನೋ ಗೊತ್ತಿಲ್ಲ. ವಿಡಿಯೋ ಸ್ಕಿಪ್ ಮಾಡ್ದಲ್ಲೇ ನೋಡಿ.
One, two, one, two, three, four. Bakra, Bakra, Bakra.
Hello hello
hello, ಕೇಳಿಸ್ತಲ್ವಾ?
ಹಾಂ, ಬಿಂದು ಮ್ಯಾಮಾ?
ಹಾ, ನಾವೇ. ನೀವು?
ಮ್ಯಾಮ್, ನಿಮ್ಮ ಸ್ಟೂಡೆಂಟ್ ಪೇರೆಂಟ್ಸು ನಾವು.
ಯಾರು ಹೇಳಿ ಹೆಸರು?
ಅಲ್ಲ ಮೇಡಮ್, ನಮ್ಮ ಮಗುಗೆ ಹಂಗೆ ಹೊಡೆದಿದ್ದೀರಲ್ಲ ನೀವು, ಸರಿನಾ?
ಯಾರು ಮೇಡಮ್?
ಮೇಡಮ್, ಹೆಸರು ಹೇಳಿದ್ರೆ ಮತ್ತೆ ಕ ಹೊಡಿಯಲ್ವಾ ನೀವು ಸ್ಕೂಲಿಗೆ ಹೋಗಿ?
ಅಲ್ಲ ಮೇಡಮ್, ಏನಾಗಿದೆ ಏನು ಸ್ವಲ್ಪ ಸಮಾಧಾನವಾಗಿ ಹೇಳಿ. ಒಡಲ್ಲ ಎಲ್ಲ ಮಕ್ಳಿಗೂ ಹೊಡಿತೀವಿ, ಏನ್ ಒಬ್ರಿಗೆ ಅಂತ ಏನ್ ಹೊಡಿಯಲ್ಲ, ಬರ್ತಿಲ್ಲ ಅಂತ ಅನ್ಬಿಟ್ಟು ಹೊಡೆದಿರ್ಬೇಕಷ್ಟೇ. ಯಾರಂತ ಹೇಳಿ, ಎದ್ರಲ್ಲಿ ಏನಿದೆ?
ಅಲ್ಲ ಮೇಡಮ್, ಏನು ಹೊಡಿತೀರಾ ನೀವು? ಈ ಚಿಕ್ಕ ಮಕ್ಕಳಿಗೆ ಓದ್ತವೆ ತಾನೇ ಮುಂದೆ, ನೀವು ಹೊಡೆಯೋ ಅವಶ್ಯಕತೆ ಏನಿದೆ?
ಯಾರಿಗೆ ಮ್ಯಾಮ್ ಹೋಯಿತ್ರಾ?
ಹೌದು ಮ್ಯಾಮ್.
ಹಾ, ಗೊತ್ತಾಯ್ತು ಮ್ಯಾಮ್. ಏನ್ ಗೊತ್ತಾ ಮ್ಯಾಮ್, ಅಲ್ಲ ನೀವು ಬೇಜಾರ್ ಮಾಡ್ಕೋಬೇಡಿ ಹೊಡೆದಿದೀವಿ ಅಂತ ಅನ್ಬಿಟ್ಟು.
ಹಾಂ.
ಇಷ್ಟು ದಿವಸ ಕ್ಲಾಸ್ ಅಲ್ಲಿ ನಾನು ಹೊಡೆದಿದ್ದೀನ, ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ, ಕೇಳಿ ಬೇಕಾದ್ರೆ ಆಯ್ತಾ. ಅದನ್ನ ನೀವು ಬೇಜಾರ್ ಮಾಡ್ಕೋಬೇಡಿ. ಆ ಇವತ್ತು ಹೊಡೆದ್ರೆ ಮಕ್ಳು ಓದ್ತಾರೆ ಮ್ಯಾಮ್ ಅಷ್ಟೇ. ಯಾಕಂದ್ರೆ ನೀವು ಮನೇಲೂ ಮುದ್ ಮಾಡ್ ಕಲ್ಸಿರ್ತೀರಾ. ಏನಕ್ಕೆ ಹೊಡೆದೆ ಅಂತ ಅಂದ್ರೆ ಮೇಡಮ್, ಒಂದು ಬರೀತಾ ಇರ್ಲಿಲ್ಲ ಮ್ಯಾಮ್, ತುಂಬಾ ಬೇಜಾರ್. ಯಾಕಂದ್ರೆ ನಮ್ಗೆ ನಾಲ್ಕೈದು ತಿಂಗಳಿಂದಾನು ಹೇಳ್ಕೊಟ್ಟು ಬರೀಲಿಲ್ಲ ಅಂದ್ರೆ ಮ್ಯಾಮ್ ಬೇಜಾರಾಗಲ್ಲ ಮ್ಯಾಮ್.
ಅಲ್ಲ ಮೇಡಮ್, ನಾನು ಅಲ್ಲ ಮೇಡಮ್, ನಾನು
ಅದೊಂದೇ ವಿಷಯ ಅಲ್ಲ ಮ್ಯಾಮ್, ಈಗ ಮ್ಯಾನೇಜ್ಮೆಂಟ್ ಸರ್ ಬರ್ತಾ ಇರ್ತಾರೆ, ಒಂಚೂರು ಹೇಳಿಲ್ಲ ಬರೀಲಿಲ್ಲ ಅಂದ್ರೆ ಕ್ಯಾಮ್ರಾ ಇದೆ ಮ್ಯಾಮ್, ಬೇಜಾರಾಗುತ್ತೆ ಮ್ಯಾಮ್. ಅದಕ್ಕೋಸ್ಕರ ಹೊಡಿಯೋದಷ್ಟೇ. ತುಂಬಾ ಹೇಗಾಗಿದೆ ಮ್ಯಾಮ್?
ಹಾಂ ಮೇಡಮ್, ಅಲ್ಲ ಅಲ್ಲ ಮ್ಯಾಮ್, ಅಟ್ಲೀಸ್ಟ್ ನಮಿಗಾದ್ರೂ ಹೇಳ್ಬೇಕು ತಾನೇ ನೀವು.
ಸಾರಿ ಮ್ಯಾಮ್. ಹಾ ಮ್ಯಾಮ್, ಸಾರಿ.
ಆ ಥರ ಹೊಡೆದ್ರೆ ಏನ್ ಅರ್ಥ?
ಏ ಸಾರಿ ಮೇಡಮ್, ಒಂದ್ ನಿಮಿಷ, ಸಾರಿ. ನಾನು ಫಸ್ಟ್ ಸಾರಿ ಕೇಳ್ತಾ ಇದ್ದೀನಿ, ನೀವು ತಪ್ಪು ತಿಳ್ಕೊಬೇಡಿ. ನನ್ನ ಬೇಕಾದ್ರೆ ನಾಲ್ಕೈದು ತಿಂಗಳಿಂದಾನು ನೋಡಿ, ಬೇಕಾದ್ರೆ ಅವ್ರ ಪೇರೆಂಟ್ಸ್ ನ ಕೇಳಿ. ಹೋಯ್ತೆ ಅಂತ ಅಲ್ಲ ಮ್ಯಾಮ್, ಮಕ್ಳು ಯಾರ್ ಮಿಸ್ಟೇಕ್ ಮಾಡಿದಾರೆ ಹೊಡೆದಿದ್ದೀನಿ ಇಲ್ಲ ಅಂತ ಅಲ್ಲ, ಆ ತರ ಜೋರಾಗಿ ಹೊಡೆದಿಲ್ವಲ್ಲ ಮ್ಯಾಮ್, ಏನಾಗಿದೆ?
ಅಲ್ಲ ಮೇಡಮ್, ಒಂದ್ ನಿಮಿಷ ನಂಗೂ ಮಾತಾಡಕ್ ಟೈಮ್ ಕೊಡಿ.
ಅಲ್ಲ, ತುಂಬಾ ಏಟಾಗಿದೆ ಮ್ಯಾಮ್. ಅಲ್ಲ, ಯಾಕೆಂದ್ರೆ ನಾನು ನನ್ನ ನಾನು ಒಬ್ಳು ಪೇರೆಂಟ್ ಆಗಿ ಹೇಳ್ತಾ ಇದ್ದೀನಿ, ನನ್ಗೆ ಸ್ಕೂಲ್ ಟೀಚರ್ ಬಿಟ್ಬಿಡಿ, ಯಾಕೆಂದ್ರೆ ನನ್ಗೂ ಮಕ್ಳಿದಾರೆ.
ಹಾಂ.
ಆ ನನಗೆ ಬೇಜಾರಾಗ್ತಿದೆ ನೀವ್ ಹಂಗಂದ ತಕ್ಷಣ, ಯಾಕೆಂದ್ರೆ ನಾನು ಕಾಮನ್ ಆಗಿ ಹೊಡಿತೀನಿ, ಬಟ್ ಆತರ ಏಟಾಗಿರೋಷ್ಟು ನಾನು ಹೊಡಿಯಲ್ಲ ಮ್ಯಾಮ್. ಚಿಕ್ಕ ಮಕ್ಳು ನನ್ಗೂ ಗೊತ್ತು, ನಂದು ಹನ್ನೆರಡು ವರ್ಷ ಸರ್ವಿಸ್ ಮ್ಯಾಮ್.
ಅಲ್ಲ ಮ್ಯಾಮ್, ಗೊತ್ತು ನೀವು ಒಳ್ಳೆ ಟೀಚರ್ ಅನ್ನೋದು ನನಗೆ ಗೊತ್ತಿದೆ.
ಹಾ
ಅಲ್ಲ ಮ್ಯಾಮ್, ನೀವು ಹೊಡಿಬೇಕಾದ್ರೆ ಸ್ವಲ್ಪ ನೋಡಿ ಮಾಡಿ ಹೊಡಿಬೇಕು ತಾನೇ.
ಹಾ
ನಾವು ಓದಕ್ಕೆ ಅಂತ ಹೊಡಿತೀರಾ ಸರಿ, ಆ ಮಕ್ಳಿಗೆ ಏನ್ ಗೊತ್ತಾಗುತ್ತೆ ಮ್ಯಾಮ್?
ಹಾ
ನೀವೇ ಅರ್ಥ ಮಾಡ್ಕೋಬೇಕು ತಾನೇ.
ಮ್ಯಾಮ್ ಗೊತ್ತಲ್ವಾ ಮ್ಯಾಮ್, ಸರಿ ಅಲ್ವಾ? ಗೊತ್ತಾಗಲ್ಲ ನನ್ಗೂ ಗೊತ್ತು ಮ್ಯಾಮ್. ನಾನ್ ಹೇಳ್ತಿರೋದನ್ನ ನೀವ್ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಅಲ್ಲ, ನಂದು ತಪ್ಪಿದೆ ಬೇಕಾದ್ರೆ ನಾನು ಒಪ್ಕೋತೀನಿ, ಬಟ್ ನಾನು ಹೋಯ್ತು ಒಬ್ರಿಗೆ ಹೊಡೆದಿದ್ದೀನಿ ಅಂತಲ್ಲ, ಏನಾದ್ರು ದ್ವೇಷ ಇದ್ರೆ ಏನಪ್ಪ ಹೊಡಿಯೋಣ ಸರಿ. ಬೇಕಾದ್ರೆ ಅವ್ರ ಪೇರೆಂಟ್ಸ್ ನ ಕೇಳಿ, ಅವ್ರ ಅಮ್ಮನ್ನೇ ಕೇಳಿ. ನೀವೇ ಎಷ್ಟ್ ದಿವಸ ನೀವ್ ಅತ್ತೆ ಅನ್ಸುತ್ತಲ್ಲ?
ಹೌದು.
ಅತ್ತೆ ನಮ್ಮನ
<laughs> ಅಮ್ಮ ಮೇಡಮ್.
ಅತ್ತೆ.
ಅಷ್ಟೇ ಅಲ್ವಾ?
ಹೌದು.
ಯಾಕೆಂದ್ರೆ ಅವ್ರಮ್ಮ ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಾರೆ. ಆಮೇಲೆ ಏನೇನ್ ಓದಿಸ್ಬೇಕು ಅಂತಾನು ನಾನು ಅವತ್ ಕೇಳಿ ಒನ್ ಅವರ್ ಮಾತಾಡಿದೀನಿ ಅವ್ರ ಹತ್ರ. ಹಾ, ಆಮೇಲೆ ಅವ್ರದ್ದು ಊಟದ ವಿಷಯದ ಕಂಪ್ಲೇಂಟ್ ಬಿಟ್ರೆ ಓದೋದು ಬರೆಯೋದು ಅದೇನಿಲ್ಲ ಮ್ಯಾಮ್.
ಹಾಂ,
ಏನಕ್ಕೆ ಹೊಡ್ದೆ ಅಂದ್ರೆ ಮ್ಯಾಮ್, ಎಷ್ಟು ಅಲ್ಲಿ ತೋರ್ಸಿದ್ರುನು ಬರೀತಿಲ್ಲ ಮ್ಯಾಮ್ ಅವರು. ಈಗ ನಾವು ಬರ್ಸಕ್ ಆಗಲ್ಲ ಮ್ಯಾಮ್ ಎಕ್ಸಾಮ್. ನಾವು ಫೋರ್ ಫೋರ್ ಮಂತ್ಸ್ ಇಂದ ಅಷ್ಟು ಎಫರ್ಟ್ ಹಾಕಿರ್ತೀವಲ್ವಾ ಮ್ಯಾಮ್. ಹ್ಮ್ ಮಗು ಬರೀಲಿಲ್ಲ ಅಂದ್ರೆ ಆ ಮೂಮೆಂಟ್ ಅಲ್ಲಿ ಕೋಪ ಬರುತ್ತಲ್ವಾ ಮ್ಯಾಮ್?
ಹೌದು.
ಬಟ್ ಕೋಪ ಬಂದ್ರೆ ನಾನು ಹಂಗ ಆತರ ಕೆಟ್ಟದಾಗ ಹೊಡ್ದಿಲ್ವಲ್ಲ ಮ್ಯಾಮ್, ನನ್ಗೆ ಅದೇ ಭಯ ಆಗ್ತಿದೆ. ಏನ್ ಗೊತ್ತಾ, ಈಗ ಕೈಗೆಲ್ಲ ಹೊಡೆದ್ರೆ ಈ ತರ ಆಗುತ್ತೆ. ಬ್ಯಾಕ್ ಹೊಡೆದಿದ್ದೀನಿ ಮ್ಯಾಮ್, ಸುಳ್ಳು ಹೇಳಲ್ಲ ನಾನು. ನನ್ ಬ್ಯಾಕಿಗೆ ಕಾಲ್ಗೆ ಹೊಡೆದಿರೋದು ಸರ್.
ಅಲ್ಲಿ ಬ್ಯಾಕ್ ಅಲ್ಲೇ ಮ್ಯಾಮ್ ಬಾಸ್ ಬಂದಿ ಮೇಡಮ್, ಒಂದ್ ನಿಮಿಷ, ಬ್ಯಾಕಿಗೆ ಹೊಡೆದು.
ರೆಡ್ ಇದ್ದ ಏನ್ ಪಾಸ್ ಉಂಟೆ ಮ್ಯಾಮ್. ಅದೇನ್ ಗೊತ್ತಾ ಮ್ಯಾಮ್, ಕೋಲ್ ಯಾವ ತರದ್ ಅಂತಂದ್ರೆ ಈಗ ಸಣ್ಣ ಕೋಲ್ ಆ ತರದಲ್ಲ, ಅದು ಕೋಲಾಟದ ಕೋಲ್ ಮ್ಯಾಮ್. ನಾನು ಯಾವತ್ತೂ ಯೂಸೇ ಮಾಡಲ್ಲ ಹೊಡಿಯಕ್ಕೆ, ಸರಿನಾ?
ಹಾಂ,
ಅದು ಕೋಲ್ ಅದೇನಾಗಿದೆ ಅಂದ್ರೆ ಅದು ಸ್ವೆಲ್ಲಿಂಗ್ ಆಗಿದ್ಯಾ, ಪ್ಯಾಂಟ್ ಹಾಕಿದ್ರೆ ನಂಗೆ ಗೊತ್ತಾಗಿಲ್ಲ ಮ್ಯಾಮ್. ಅವ್ರೇನು ಅಳ್ಳಿಲ್ಲ ಮ್ಯಾಮ್.
ಅವನು ಮನೆಗ್ ಬಂದು ಅಳ್ತಾ ಇದ್ದ ಮ್ಯಾಮ್, ಅದಕ್ಕೋಸ್ಕರ ಫೋನ್ ಮಾಡಿದೆ. ಅವ್ರಮ್ಮ ಅವ್ರಮ್ಮ ಆದ್ರೆ ಮಾತಾಡಲ್ಲ, ನಾನಾದ್ರೆ ಸ್ವಲ್ಪ
ಹೌದಾ? ಕಾನ್ಫರೆನ್ಸ್ ಹಾಕಿ ಮ್ಯಾಮ್, ಕಾನ್ಫರೆನ್ಸ್ ಹಾಕಿ ಮ್ಯಾಮ್, ಅವ್ರಿಗೆ ಕಾನ್ಫರೆನ್ಸ್ ಹಾಕಿ.
ಆ ಇಲ್ಲ ಮ್ಯಾಮ್, ಬೇಡ ಬಿಡಿ, ಇನ್ನೊಂದ್ಸರಿ ನೀವ್ ಆತರ ಎಲ್ಲ ಮಾಡ್ಬೇಡಿ ಮ್ಯಾಮ್.
ಹ್ಮ್ ಅಲ್ಲ, ನಿಮ್ಗ್ ಗೊತ್ತು ನಿಮ್ ಅಳಿಯ ಬಾರಿ ನಿಮ್ಗ್ ಮುದ್ದು ಅಂತ ಅಂದ್ಬಿಟ್ಟು ಅಂತ ಮ್ಯಾಮ್.
ಹೌದು.
ನಮ್ಗೆ ಆ ಮಗು ಈ ಮಗು ಅಂತ ಭೇದ ಭಾವ ಇಲ್ಲ. ಬೇಕಾದ್ರೆ ನೀವು ಗಾನವಿನೇ ಕೇಳಿ, ಗಾನವಿ ಓದ್ಲಿಲ್ಲ ಅಂದ್ರು ನಾನು ಹೊಡಿತೀನಿ.
ಹಾ
ಚಿಕ್ಕ ಮಕ್ಳು ಮ್ಯಾಮ್. ಏನ್ ಗೊತ್ತಾ ಮ್ಯಾಮ್, ನಾನು ಹನ್ನೆರಡು ವರ್ಷ ಸರ್ವಿಸ್ ಅಲ್ಲಿ ನನ್ಗೆ ಪೇರೆಂಟ್ಸ್ ಪರ್ಮಿಷನ್ ಕೊಟ್ರೆ ನಾನು ಹೊಡೆಯೋದು ಫಸ್ಟ್ ಆಫ್ ಆಲ್ ಒಂದು, ಸರಿನಾ?
ಹಾ ಹಾ
ಏನಾದ್ರೂ ಒಂದು ಮೇಡಮ್ ಬೇಡ, ಅವ್ರು ಎಷ್ಟು ಓದ್ತಾರ ಅಷ್ಟು ಓದ್ಲಿ ಮ್ಯಾಮ್ ಅಂತ ಅಂದ್ರೆ ನಾನು ಆ ಮಗುಗ್ ಯಾವ ತರ ಹೇಳ್ಕೊಡ್ಬೇಕು ಹಂಗೆ ಹೇಳ್ಕೊಡ್ತೀನಿ, ಬಿಟ್ರೆ ಹೊಡಿಯೋತ್ರ ಹೋಗಲ್ಲ ಮ್ಯಾಮ್.
ಅಲ್ಲ ಮೇಡಮ್, ಅಲ್ಲ ಮೇಡಮ್, ಟೀಚರ್ಸ್ ಟೀಚರ್ ಟೀಚರ್ಸ್ ನಾನು ಒಂದ್ ಸ್ವಲ್ಪ ನಂಗೆ ಮಾತಾಡಕ್ ಬಿಡ್ತೀರಾ?
ನಾನು ಇವತ್ತು
ಹಲೋ ಹಲೋ
ಮ್ಯಾಮ್ ಡೈಲಿ ಹೋಗ್ತಾರ, ಹೇಳ್ಕೊಡ್ಬೇಕಾದ್ರೆ ಹೊಡಿತಾರ ಅಂತ ಕೇಳಿ ನೀವು. ಈಗ ನಿಮಗೇನೆ ಫಸ್ಟ್ ಆಫ್ ಆಲ್ ಈಗ ಒಂದ್ ಮಗು, ನಿಮ್ ಮಗು ಊಟ ಮಾಡ್ತಿರಲ್ಲ, ಅಷ್ಟ್ ಚೆನ್ನಾಗ್ ಅಡ್ಗೆ ಮಾಡಿರ್ತೀವಿ, ದಿನಾ ಊಟ ಮಾಡಲ್ಲ, ಒಂದ್ ದಿನ ಅಲ್ಲ, ಎರಡ್ ದಿನ ಅಲ್ಲ, ಮೂರ್ ದಿನ, ನೀವ್ ಅಷ್ಟು ನಾಲ್ಕ್ ತಿಂಗಳು ಶ್ರಮ ಪಟ್ರು ಅದ್ ಮಗು ಊಟ, ನಿಮ್ಗ್ ಒಂದ್ ದಿನನಾದ್ರೂ ಕೋಪ ಬರುತ್ತಾ ಬರಲ್ವಾ?
ಮೇಡಮ್, ನಾವು ಹೊಡಿತೀವಿ ಅಳಿಯ ಅಂತ ನಾನಂತೂ ಹೊಡೆದಿಲ್ಲ.
ಅಲ್ಲ, ಕೋಪ ಬರುತ್ತಾ ಇಲ್ವಾ ನನ್ಗೆ ಮ್ಯಾಮ್?
ನಾನು ಯಾವತ್ತು ನಾನು ಯಾವತ್ತು ಹೊಡೆದಿಲ್ಲ.
ಅವರು ಅಲ್ಲ ಅಲ್ಲ ತಿಂದಿಲ್ಲ, ಡೈಲಿ ವಾಮಿಟ್ ಮಾಡ್ತಾರೆ, ನನ್ಗೆ ಅದು ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ನಾನು ಅದಕ್ಕೂ ನಾನು ಒಂದ್ ದಿನ ತಿನ್ಬೇಕು ಮಾಡ್ಬೇಕಂತ ಹೊಡೆದಿದ್ದೇನ ಕೇಳಿ ಮ್ಯಾಮ್. ಇದೇನಂದ್ರೆ ಕಷ್ಟಪಟ್ಟು ಫೀಸ್ ಕಟ್ತಾರೆ, ಆಮೇಲೆ ನಮಗೂ ಮೋಸ ಆಗ್ಬಾರ್ದು, ಮಕ್ಳಿಗೆ ಮೋಸ ಆಗ್ಬಾರ್ದು, ಪೇರೆಂಟ್ಸ್ ಮೋಸ ಆಗ್ಬಾರ್ದು.
ಹಾ
ನಮ್ದು ಇನ್ನೊಂದ್ ಏನ್ ಇಂಟೆನ್ಷನ್ ಮೇನ್ ಅಂದ್ರೆ ಮ್ಯಾಮ್, ನೀವು ಬೇರೆ ಯಾವ ಸ್ಕೂಲ್ ಆದ್ರೂ ವಿಚಾರಿಸಿ ಮ್ಯಾಮ್, ನಮ್ಗೆ ಮ್ಯಾನೇಜ್ಮೆಂಟ್ ಸರ್ ವೀಕ್ಲಿ ಒನ್ಸ್ ಬರ್ತಾರೆ, ಬಂದು ಸುಮ್ನೆ ಹೋಗಲ್ಲ ಮ್ಯಾಮ್.
ಹಾ ಹಾ ಹೌದಾ? ಹಾ
ಇಂಡಿವಿಜುವಲ್ ಆಗಿ ಒಂದೊಂದ್ ಮಗುನು ಕೇಳ್ತಾರೆ.
ಹಾ
ಅಲ್ಲಿ ನಮ್ಗೆ ಏನಾಗುತ್ತೆ ಅಂದ್ರೆ, ಈಗ ನಾವ್ ಒಂದ್ ಮಗು ಬಿಟ್ಟು ಒಂದ್ ಮಗು ಹೇಳ್ಕೊಟ್ಟಿದೀವ, ನಂಗೂ ಇಲ್ಲ, ಈ ಮಗು ಹೇಳುತ್ತೆ ಈ ಮಗು ಹೇಳಲ್ಲ ಅಂದ್ರೆ ಅವ್ರು ಕೇಳಲ್ಲ ಮ್ಯಾಮ್.
ಹಾ
ಆ ಮಗುನ್ ಈಗ ಮಗು ನಿಮ್ ಮಗ ಡಲ್ಲೇ ಇರ್ಬೋದು ಮ್ಯಾಮ್, ಆ ಮಗುಗ್ ನಾನ್ ಹೇಳ್ಕೊಡ್ಬೇಕಾದ್ರೆ ಚಾಲೆಂಜ್ ನಂದು.
ಹಾ ಹಾ ಓಕೆ.
ಆಗ ಸರ್ ಕೇಳ್ದಾಗ ಹೇಳಿಲ್ಲ ಅಂದ್ರೆ ಮ್ಯಾಮ್, ಫಾರ್ ಎಕ್ಸಾಂಪಲ್ ಹೇಳಿಲ್ಲ ಅಂದ್ರೆ ಅವ್ರು ನನ್ ಕೆಲ್ಸಕ್ ಕೂತ್ ಮಾಡ್ತಾರೆ ಒಂದು.
ಹಾ ಹಾ
ಅವ್ರು ಹಿಂದೆ ಮುಂದೆ ನೋಡಲ್ಲ, ಏನಮ್ಮ ಕಲ್ಸಿದ್ಯಾ ಅಷ್ಟೇ. ಅವ್ರಿಗೆ ಏನು ನಮ್ಮ ಹತ್ರ ಜಾಸ್ತಿ ವಾದನೂ ಮಾಡಲ್ಲ, ಬೈಯಲ್ಲ, ಏನು ಮಾಡಲ್ಲ ಮ್ಯಾಮ್.
ಹಾ ಹ್ಮ್ ಹಾ ಹಾ
ಅದೊಂದು ವರ್ಡ್ ಹೇಳ್ಬಿಟ್ಟು ಹೋಗ್ತಾರೆ. ಬಟ್ ಇದುವರೆಗೂ ನಾಲ್ಕ್ ತಿಂಗಳಿಂದಾನು ಸರ್ ಬರ್ತಾ ಇದಾರೆ. ಯಾರೇ ಕೇಳಿದ್ರು ಮಕ್ಳು ಹೇಳ್ತಾರೆ ಮ್ಯಾಮ್. ಇವತ್ತೇನು ಅಂದ್ರೆ ಎಕ್ಸಾಮ್ ಟೈಮ್ ಸರ್ ಬರ್ತೀನಿ ಅಂತ ಹೇಳಿದ್ರು, ನಾನ್ ಪೇಪರ್ ಇಟ್ಟಿದ್ದೀನಿ.
ಹಾ
ಈಗ ಸರ್ರೇ ಬಂದ್ರು ಅನ್ಕೊಳ್ಳಿ, ನಾನು ಒಂಚೂರು ಕ್ಲೂನು ಕೊಡಂಗಿಲ್ಲ ಮಕ್ಳಿಗೆ. ಈಗ ಫಾರ್ ಎಕ್ಸಾಂಪಲ್ ನಾನು ಹಿಂಗ್ ಒನ್ ಅಂತ ಆಕ್ಷನ್ ಮಾಡಿದ್ರೆ ಒನ್ ಬರೀತಾರೆ, ಟೂ ಕರ್ವ್ ಸ್ಲೀಪಿಂಗ್ ಲೈನ್ ಅಂತ ಅಂದ್ರೆ ಸಾಕು, ಬೇಕಾ ನಾನು ಇಲ್ಲೇ ಹೇಳ್ತೀನಿ, ಅವ್ನು ಬರೀತಾನ ಇಲ್ವಾ ಕೇಳಿ, ಬರೀತಾರೆ.
ಹಾ ಅಲ್ಲ
ಬಟ್ ಈಗ ಸರ್ ಬಂದಾಗ ನಾನು ಹಂಗೆ ಕ್ಲೂ ಕೊಡಂಗಿಲ್ಲ ಮಕ್ಳಿಗೆ.
ನೀವು ನನ್ನನ್ನು ಮಾತಾಡಕ್ಕೆ ಬಿಡ್ತಿಲ್ವಲ್ಲ, ಏನಕ್ಕೆ?
ಆ? ಅಲ್ಲ, ನನ್ನ ಪ್ರಾಬ್ಲಮ್ ಏನಾಗಿದೆ, ಏನಕ್ಕೆ ಹೊಡೆದಿದ್ದೀನಿ ಅನ್ನೋದು ನಾನ್ ನಿಮ್ಗೆ ರಿಯಲೈಸ್ ಮಾಡಿಸ್ತಿದ್ದೀನಿ ಅಷ್ಟೇ. ನನ್ಗೆ ಮಗು ಮೇಲೆ ಕೋಪದಿಂದ ಹೊಡೆದಿಲ್ಲ, ಆಯ್ತಾ? ನೀವ್ ಅದೊಂದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಷ್ಟೇ.
ಅಲ್ಲ ಮ್ಯಾಮ್, ಒಂದ್ ನಿಮಿಷ, ನನಗೆ ತುಂಬಾ ಬೇಜಾರಾಯ್ತು. ಅವರಮ್ಮ ಫೋಟೋ ಕಳಿಸಿದ್ರು.
ಹೌದಾ ಮ್ಯಾಮ್? ಅಂದ್ರೆ ಊದಿದ್ಯಾ ಅದು ಭಾಸ?
ಆ
ಅದು ಏನ್ ಗೊತ್ತಾ ಮ್ಯಾಮ್, ಅದು ಕೋಲ್ ಅಲ್ವಾ ಮ್ಯಾಮ್, ಒಂದ್ ಸ್ವಲ್ಪ ಸ್ವೆಲ್ಲಿಂಗ್ ಆಗಿದೆ, ನಾಳೆಗೆಲ್ಲ ಇಳಿದ್ ಬಿಡುತ್ತೆ ಬೇಕಾದ್ರೆ ನೋಡಿ. ಬಟ್ ಏನಂದ್ರೆ ಅಂತ ಆ ತರ ಹೊಡೆದಿದ್ರೆ ಮ್ಯಾಮ್ ಅವ್ನು ಇರ್ತಿದ್ನ ಮ್ಯಾಮ್ ಕ್ಲಾಸ್ ಅಲ್ಲಿ? ಅಳ್ತಿರ್ಲಿಲ್ವಾ ಮ್ಯಾಮ್ ಮಕ್ಳು?
ಹೌದು ಹೌದು.
ಆ ಅಲ್ಲ, ನೀವೇ ಫಾರ್ ಎಕ್ಸಾಂಪಲ್ ಯೋಚನೆ ಮಾಡಿ. ನಾನಿದು ಬೆಳಗ್ಗೆ ಎಷ್ಟೊತ್ತಲ್ಲಿ ಇದ್ ಮಾಡಿರೋದು ಗೊತ್ತಾ ಮ್ಯಾಮ್?
ಹಾ
ಆ ಹನ್ನೆರಡುವರೆಗೆ ಆಫ್ಟರ್ನೂನ್ ಅದು.
ಹಾ ಹಾ
ಹಾ ಆಕ್ಚುಲಿ ನಾನ್ ಸ್ಟಾರ್ಟ್ ಮಾಡಿದ್ ಹನ್ನೊಂದ್ ಗಂಟೆ, ಬಟ್ ಹೋಗಿ ಬಂದಾಗ ಹನ್ನೆರಡು ಗಂಟೆ ಹನ್ನೆರಡು ಕಾಲಾಗಿತ್ತು.
ಹಾ ಹಾ ಹೌದಾ? ಸರಿ ಮ್ಯಾಮ್.
ಹ್ಮ್ ಅದಕ್ಕೆ ಅದು ಇನ್ನೂ ಹೋಗಿಲ್ಲ ಅನ್ಸುತ್ತೆ ನೋಡಿ ಬೆಳಗ್ಗೆವರ್ಗುನು.
ಮ್ಯಾಮ್, ಇನ್ನೊಂದ್ ಇನ್ನೊಂದು ವಿಚಾರ ಏನು ಗೊತ್ತಾ, ನೀವು ಈ ತರ ಮಾತಾಡಿದ್ರೆ ಪೇರೆಂಟ್ಸ್ ಕೋಪನೇ ತಣ್ಣಗ ಮಾಡ್ಬಿಟ್ರಲ್ಲ ನೀವು. ಆ ಅಟ್ಲೀಸ್ಟ್ ನಮಗೆ ಮಾತಾಡಕ್ ಟೈಮೇ ಕೊಡ್ತಾ ಇಲ್ವಲ್ಲ ನೀವು.
ಅಲ್ಲ ಮ್ಯಾಮ್, ಈಗ ನಂದು ಹರ್ಟ್ ಮಾಡಿ ಮಗುನು ಅಳ್ತಾ ಇದ್ರೆ ಸ್ಕೂಲ್ಗೆ ಹೋಗಲ್ಲ, ಮಗು ತುಂಬಾ ಅಳ್ತಾ ಇದ್ರೆ ಮ್ಯಾಮ್ ನಂದು ಫಾಲ್ಟ್ ಇದೆ ಅನ್ಬೋದು.
ಹ್ಮ್ ಹ್ಮ್
ಮಗು ನನ್ ಒಡ್ ಹೊಡೆದಿರೋದಷ್ಟ್ ಬಿಟ್ರೆ ಹೊಡದ್ಮೇಲೆ ಹೆಂಗ್ ಬರ್ದಿದ್ದಾರೆ ಗೊತ್ತಾ? ನನ್ ಬಿಟ್ಟು ಪೇಪರ್ ನಾಳೆ ನಿಮಗ್ ಫೋಟೋ ಕಳಿಸ್ತೀನಿ.
ಇಲ್ಲ ಮೇಡಮ್, ಏನು ಗೊತ್ತಾ, ಮಕ್ಳು ಒಡದ್ರೇನೆ ಬುದ್ಧಿ ಕಲಿಯೋದು, ಮನೆಯಲ್ಲಾದ್ರೆ ಒದೆ ತಿನ್ನಲ್ಲ.
ಆ ಮ್ಯಾಮ್, ಶಿಕ್ಷಣ ಶಿಕ್ಷೆ ಇಲ್ದಲೆ ಯಾವ ಶಿಕ್ಷಣನೂ ಇಲ್ಲ ಆಯ್ತಾ?
ಹಾ ಹಾ
ನಮ್ಗೆ ಕ್ಯಾಮ್ರಾ ಹಾಕಿದ್ದಾರೆ, ಹೊಡಿಬೇಡಿ ಅಂತಾರೆ ಅಂತಾರೆ ಮ್ಯಾಮ್, ಅವ್ರು ಹೇಳ್ತಾರೆ.
ಹಾ ಹಾ
ಬಟ್ ಅಷ್ಟ್ ಇಪ್ಪತ್ತೈದ್ ಮಕ್ಳುನು ನಾವು ಕಂಟ್ರೋಲ್ ಇಟ್ಕೊಂಡು ಅಷ್ಟು ಮಕ್ಳಿಗೂ ನಾವ್ ಅಷ್ಟು ಹೇಳ್ಕೊಡಕ್ಕೆ ನಮ್ ಕೆಪಾಸಿಟಿ ಬೇಕು ಅಂದ್ರೆ ನಾವ್ ಇಟ್ಕೊಳ್ಳೇಬೇಕು ಮ್ಯಾಮ್ ಗೋಲು, ಸರಿನಾ?
ಹೌದು, ಫೋನ್ ಇಟ್ಕೋಬೇಡಿ ಅಂತ ಹೇಳಿ.
ಅದು ಎಕ್ಸಾಮ್ ಟೈಮ್ ಅಲ್ಲಿ ಮ್ಯಾಮ್, ನಮ್ಗೆ ಎಕ್ಸಾಮ್ ಟೈಮ್ ಅಲ್ಲಿ ನಾವ್ ಏನು ಹೇಳ್ಕೊಡಂಗಿಲ್ಲ, ಅವ್ರದ್ದು ಏನಿರುತ್ತೆ ಅದನ್ನ ಹೊರ ಹಾಕ್ಬೇಕು ಅವ್ರು.
ಹ್ಮ್ ಹಾ
ಆ ಟೈಮ್ ಅಲ್ಲಿ ನಾನು ಎಷ್ಟು ಕಷ್ಟಪಟ್ಟಿರ್ತೀನಿ ಫೋರ್ ಮಂತ್ಸ್, ಇವ್ರು ಬರೀಲಿಲ್ಲ ಹೇಳಿಲ್ಲ ಅಂದಾಗ ಯಾರಿಗಾದ್ರೂ ಒಬ್ರು ತಾಯಿಗೆ ಆದ್ರೂನು ಕೋಪ ಬರಲ್ವಾ?
ಹ್ಮ್. ಹೌದು, ಬರುತ್ತೆ ಬರುತ್ತೆ.
ಹ್ಮ್ ಅಲ್ಲ, ಅಷ್ಟು ಜೋರಾಗಿ ಹೊಡೆದಿದ್ದೀರಾ ಮ್ಯಾಮ್, ನಂಗ್ ಫೋಟೋ ಕಳ್ಸಿ.
ಹಾ, ಕಳಿಸ್ತೀನಿ ಮ್ಯಾಮ್.
ಆ ನನ್ಗೆ ಬೇಜಾರಾಗ್ತಿದೆ ಮ್ಯಾಮ್. ಕಾಲ್ ಮಾಡ್ಲಾ ನಾನು ಅವ್ರಿಗೆ? ನೀವೇ ಕಾನ್ಫರೆನ್ಸ್ ಹಾಕಿ.
ನಾನು ನಾನು ಇನ್ನೊಂದು ವಿಚಾರ ಹೇಳಲಾ?
ಹಾ
ನಾನು ಇದು ಫೋನಲ್ಲಿ ಬಕ್ರ ಮಾಡ್ತಿರೋದು.
ನನಗೆ ಇನ್ನ ಅದಕ್ಕೆ ಫೋಟೋ ಕಳ್ಸಿ, ನಂಗೆ ನಂಬಕ್ಕೆ ಆಗ್ತಾ ಇಲ್ಲ.
ಹಾ. ನಿಮ್ಮ ಮ- ನಿಮ್ಮ ಮನೆ
ನಾನ್ ಯಾರ್ ಪೇರೆಂಟು, ಇದೇನ್ ಕತೆ? ನನ್ಗೆ ಹಂಗಿದ್ರೆ ಸ್ಕೂಲಿಂದ ಮನೆಗೆ ಹೋದ ತಕ್ಷಣ ಕಾಲ್ ಬರುತ್ತೆ.
ಹಾ
ಹ್ಮ್ ಇದೇನಪ್ಪ ಅಂತ ಇದೀನಿ ನಾನು.
ಹೌದಾ, ಸಾರಿ.
ಯಾರು?
Nimma Mane Magalu ಅಂತ ಯೂಟ್ಯೂಬ್ ಚಾನಲ್ ಇದೆ ಗೊತ್ತಾ?
ಹೌದಾ?
ಹಾ
ನೋಡಿಲ್ಲ ಮ್ಯಾಮ್, ಸಾರಿ.
ಹೌದಾ?
ಅದನ್ನು ಬಕ್ರನ?
ಆ, ಅದು ಇಲ್ಲ ಇಲ್ಲ, ರಿಯಲಿ ಹೇಳ್ತಿರೋದು ಇದು.
ಹೌದಾ?
ಹಾ
ಚೆಕ್ ಮಾಡ್ತೀನಿ. ಏನು ನಿಮ್ಮ ಮನೆ ಮಗಳು ಅಂತನಾ?
ಹಾ ರಂಜಿತ್ ಅವರು ಫೋನ್ ನಂಬರ್ ಕೊಟ್ರು.
ನಿಮ್ಮ ಹೆಸರು? ಓ ರಂಜಿತಾ, ನಮ್ಮ school Ranjita.
ಅಲ್ಲ, ನಿಮ್ಮ relation Ranjita.
Okay okay okay, ಅವ್ರ ನಂಬರ್ ಕೊಟ್ಬಿಟ್ಟು ಬಕ್ರ ಮಾಡಿ ಅಂತಂದ್ರ?
ಹೌದು, ನೀವು ಮಾತಾಡಕ್ಕೆ ಟೈಮೇ ಕೊಡ್ತಾ ಇಲ್ಲ ನನಗೆ.
ನನಗೆ ಟೆನ್ಷನ್ ಆಗೋಯ್ತು ಮ್ಯಾಮ್ ಮಕ್ಕಳ ವಿಷಯದಲ್ಲಿ. ಆ ತರ ಏನಾದ್ರು ಹೊಡೆದಿದ್ರೆ ಅಂದ್ರೆ ನಿಮ್ಗೆ ಕಾಲ್ ಬರುತ್ತೆ.
ಹೌದಾ?
ಸರಿನಾ? ಇಲ್ವಾ, ಅದು ಫೋಟೋ ಬೇರೆ ಕಳ್ಸಿದಾರೆ ಅಂದ್ರೆ ಅದಕ್ಕೆ ನಂಗೆ ನಂಬರ್ ಕಳ್ಸಿಲ್ಲ, ಕಳ್ಸಿ ಕಳ್ಸಿ ಅಂತ ನಾನು.
ನಾನು ಇಷ್ಟು ಬೇಗ ಹೇಳ್ತಾ ಇರ್ಲಿಲ್ಲ, ಬಟ್ ನೀವು ನನಗೆ ಮಾತಾಡಕ್ಕೆ ಟೈಮ್ ಕೊಡ್ತಾ ಇಲ್ವಲ್ಲ, ಅದಕ್ಕೆ ಹೇಳ್ದೆ.
ಯಾಕೆಂದ್ರೆ ನಮ್ದು ತಪ್ಪಿರಲ್ವಲ್ಲ ಮ್ಯಾಮ್.
ಹಾ.
ತಪ್ಪಿದ್ರು ತಪ್ಪಿಲ್ದೆ ಹೋದ್ರು ನಾವ್ ಯಾವ ರೀತಿ ಮ್ಯಾನೇಜ್ ಮಾಡ್ಬೇಕು ಅನ್ನೋದ್ ನಮ್ ಕಲ್ ಕಲ್ತಿರ್ಬೇಕಲ್ವಾ ಮ್ಯಾಮ್?
ಹ್ಮ್. ಹೌದು.
ಹ್ಮ್.
ಹ್ಮ್, ಸರಿ, ಓಕೆ, ಬಾಯ್.
ಏನಿಲ್ಲ, ಬಕ್ರ ಮಾಡ್ಬಿಟ್ಟು ಅಷ್ಟೇನಾ? ಏನೋ ಪ್ರೈಸ್ ಇಲ್ವಾ?
ಇಲ್ಲ.
ಯಾರು ಹೇಳಿ, ಏನಕ್ಕೆ ಕೊಟ್ರು ನಂಬರು? ಏನು ಏನ್ ವಿಷಯ?
ಸುಮ್ಮನೆ ಬಕ್ರ ಮಾಡಿ ಅಂತ ರಂಜಿತ್ ಅವ್ರನ್ನ ಕೇಳಿ.
ರಂಜು ಕಾಲ್ ಮಾಡ್ಲಾ?
ಹಾ.
ಹ್ಮ್ okay ma'am, thank you.
ಸರಿ, Okay, bye.
Bye bye, see you, good night.
hmm ಹ್ಮ್.
ನನ್ಗೀಗ ಹುಡ್ಗನ್ ಕಾಲ್ ಮಾಡಿ ಮಾತಾಡ್ಬೇಕು ಅನಿಸ್ತದೆ, ಯಾಕೆಂದ್ರೆ ಬಿಟ್ಟಿದ್ದೀನಿ ಸರಿಯಾಗಿ ಅವ್ನಿಗೆ ಅದಕ್ಕೆ.
ಸರಿ, ಓಕೆ, ಬಾಯ್.
ಹಾ, Okay, bye.